ಪ್ರಸನ್ನ ಕೃಷ್ಣಸ್ವಾಮಿ ದೇವಾಲಯ, ಗಾಯತ್ರಿ ಅಮ್ಮನವರ ದೇವಾಲಯ, ಭುವನೇಶ್ವರಿ ಅಮ್ಮನವರ ದೇವಾಲಯ, ಕೋಟೆ ಆಂಜನೇಯ ಸ್ವಾಮಿ ದೇವಾಲಯ, ವರಹಸ್ವಾಮಿ ದೇವಾಲಯ, ಈ 5 ದೇವಾಲಯಗಳನ್ನು ಜೀರ್ಣೋದ್ಧಾರ ಮಾಡ್ತಕ್ಕಂಥದ್ದನ್ನು ಮಾಡ್ತೀವಿ. ಮತ್ತೆ ಕೇಂದ್ರ ಸರ್ಕಾರದಿಂದ ಈ ಪ್ರಹ್ಲಾದ್ ಯೋಜನೆ ಇದೆಯಲ್ಲ, ಅದನ್ನು ಜಾರಿ ಕೊಡಲಿಕ್ಕೆ ಅನುಮೋದನೆ, ಅದನ್ನು ಜಾರಿ ಮಾಡಲಿಕ್ಕೆ ಅನುಮೋದನೆ ಕೊಟ್ಟಿದ್ದೀವಿ. ಎಲ್ಲ ಜಾರಿ ಮಾಡಲಿಕ್ಕೆ ಪ್ರವಾಸೋದ್ಯಮ ಇಲಾಖೆಯಿಂದ ಜಾರಿ ಮಾಡಲಿಕ್ಕೆ ಕೇಂದ್ರ ಸರ್ಕಾರದ ಪ್ರೋಗ್ರಾಮ್ ಅದು.
2 ವರ್ಷದೊಳಗೆ ಮುಗಿಸ್ಬೇಕು ಅಂತ ಸೂಚನೆ.
ಆಮೇಲೆ ದೇವಸ್ಥಾನದ ಒಳಗಡೆ ಫೋಟೋಗ್ರಫಿ, ಫೋಟೋ ತೆಗೆಯೋದನ್ನು ನಿಷೇಧ ಮಾಡಿ. ಆಮೇಲೆ ಮೊಬೈಲ್ ಫೋನ್ಗಳನ್ನು ಸ್ವಿಚ್ ಆಫ್ ಮಾಡಬೇಕು ಅಂತ ಹೇಳಿದ್ವಿ.
ದೇವಸ್ಥಾನದ ಒಳಗಡೆ
ಯಾವ ದೇವಸ್ಥಾನದ ಒಳಗಡೆ ಮೊಬೈಲ್ ಫೋನನ್ನು ಯಾರು ಕೂಡ ಆನ್ ಇಟ್ಕೊಳ್ಳೋಂಗಿಲ್ಲ, ಆನ್ ಮಾಡಿ ಇಟ್ಕೊಳ್ಳೋಂಗಿಲ್ಲ. ಆಮೇಲೆ ಇಲ್ಲಿ ಎಂಪ್ಲಾಯೀಸ್ ಇದಾರಲ್ಲ, ಆ ಎಂಪ್ಲಾಯೀಸು ಅವ್ರಿಗೆ ವೈದ್ಯಕೀಯ ಸೌಲಭ್ಯಗಳನ್ನು ಒದಗಿಸ್ಕೊಡ್ತಕ್ಕಂಥದ್ದನ್ನು ಮಾಡಿದ್ದೀವಿ, ತೀರ್ಮಾನ ಮಾಡಿದ್ದೀವಿ.
ಮಕ್ಕಳಿಗೆ ಸ್ಕಾಲರ್ಶಿಪ್.
ಅವ್ರ ಮಕ್ಕಳಿಗೆ ಶಿಕ್ಷಣ ಸೌಲಭ್ಯಗಳನ್ನು ಒದಗಿಸ್ಕೊಡ್ತಕ್ಕಂಥದ್ದನ್ನು ಕೂಡ ಎಂಪ್ಲಾಯೀಸ್ ಇದ್ದಾರಲ್ಲ, ಪರ್ಮನೆಂಟ್ ಎಂಪ್ಲಾಯೀಸ್ಗಳಿದ್ದಾರಲ್ಲ, ಆ ಪರ್ಮನೆಂಟ್ ಎಂಪ್ಲಾಯೀಸ್ಗಳಿಗೆ ಅವ್ರ ಮಕ್ಕಳಿಗೆ ಶೈಕ್ಷಣಿಕ ಸವಲತ್ತುಗಳನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸ ತೀರ್ಮಾನ ಮಾಡಿದ್ದೀವಿ. ಒಂದು, ಚಾಮುಂಡಿ ಬೆಟ್ಟ ಇನ್ನೂ ಹೆಚ್ಚು ಆಕರ್ಷಣೀಯವಾಗಿ ಮಾಡ್ತಕ್ಕಂಥದ್ದು. ಎರಡನೇದು, ಸವಲತ್ತುಗಳನ್ನು ಒದಗಿಸ್ಕೊಡ್ತಕ್ಕಂಥದ್ದು, ಅದಕ್ಕೆ ಬೇಕಾದಂಥ ಅಭಿವೃದ್ಧಿ ಮಾಡ್ತಕ್ಕಂಥದ್ದು. ಇದನ್ನೇ ಎಲ್ಲ ಇವತ್ತು ತೀರ್ಮಾನ ಮಾಡಿದ್ದೀವಿ.
ದಾಸೋಹದ ಒಂದು ಇನ್ಸ್ಟ್ರಕ್ಷನ್ ಕೊಡಿ, ದಾಸೋಹ ಸುಧಾರಣೆ ಮಾಡಬೇಕು,
ಆಮೇಲೆ ದಾಸೋಹ, ಇಲ್ಲಿ ದಾಸೋಹ ಭವನ ಇದೆ. ಈ ದಾಸೋಹ ಭವನದಲ್ಲಿ ಊಟ ಸುಧಾರಣೆ ಮಾಡಬೇಕು, ಊಟ ವ್ಯವಸ್ಥೆ ಎಲ್ಲ ರುಚಿಕರವಾಗಿರ್ತಕ್ಕಂಥ ರೀತಿಯಲ್ಲಿ ಮಾಡಬೇಕು.
ಹೆಚ್ಚು ಹೆಚ್ಚು ಜನ.
ಮತ್ತೆ ಇದನ್ನ ಈ ದಾಸೋಹ ಭವನನ ಏನಾದ್ರು ಅಭಿವೃದ್ಧಿ ಪಡಿಸ್ಬೇಕಾಗಿದ್ರೆ ಅದನ್ನು ಕೂಡಲೇ ಮಾಡಬೇಕು ಅಂತ. ಈಗ ಫಾರ್ ಎಕ್ಸಾಂಪಲ್
ಕಿಚನ್,
ಇದು ಲಿಫ್ಟು ಕೆಟ್ಟೋಗಿದೆ, ಕೂಡಲೇ ಅದನ್ನು ಮಾಡಬೇಕು.
ಲಿಫ್ಟು, ಕಿಚನ್.
ಯಾಕೆಂದರೆ ಪ್ರಾಧಿಕಾರಕ್ಕೆ ದುಡ್ಡು ತೊಂದರೆ ಇಲ್ಲ, ದುಡ್ಡಿದೆ. ಪ್ರತಿ ವರ್ಷ ಸುಮಾರು 30-40 ಕೋಟಿ ಎಷ್ಟು ಬರ್ತದಲ್ವೇ
20,
162 ಕೋಟಿ,
ನಮ್ಮ ಹತ್ರ 169 ಕೋಟಿ ಫಿಕ್ಸೆಡ್ ಡಿಪಾಸಿಟ್.
62.
62 ಕೋಟಿ.
ಇವೆಲ್ಲ ಸೇರಿಸಿದೆಲ್ಲ ಇದ್ದಾರಮ್ಮ.
ಎಲ್ಲ ಸರ್ ಅಷ್ಟೇ.
169 ಕೋಟಿ ಫಿಕ್ಸೆಡ್ ಡಿಪಾಸಿಟ್. ಪ್ರತಿ ವರ್ಷ ಆದಾಯ ಬರ್ತದೆ, ಖರ್ಚು ಆಗಿ ಇನ್ನೂ ಆದಾಯ ಉಳೀತದೆ. ನಿಶ್ಚಿತ ಠೇವಣಿ 162 ಕೋಟಿ ಇದೆ. ದೇವಾಲಯದ ಪುದುವಟ್ಟು 3 ಕೋಟಿ 61 ಲಕ್ಷ ಇದೆ. ದಾಸೋಹ ಪುದುವಟ್ಟು 3 ಕೋಟಿ 8 ಲಕ್ಷ ಇದೆ. ಒಟ್ಟು 169 ಕೋಟಿ 22 ಲಕ್ಷದ 3 ಇದೆ. ಉಳಿತಾಯ ಖಾತೆಯಲ್ಲಿ 20 ಕೋಟಿ ಇದೆ, 20 ಕೋಟಿ 24 ಲಕ್ಷ. ಸೊ ನಮಗೆ ತೆಗಿದೆ ಹಿಂದ್ಗಡೆ
ಅದು ಇಲ್ಲಿ ಖರ್ಚಾಗಿದೆ.
ಖರ್ಚಿಂದ ಹಿಂದೆ ಇದೆ, ಹಿಂದಿನ ಪೇಜಲ್ಲಿ.
ಇಲ್ಲಿ
ಈ ಕಡೆ
2023-24ರಲ್ಲಿ 49 ಕೋಟಿ 64 ಲಕ್ಷ ಆದಾಯ ಬಂದಿದೆ. ಖರ್ಚು 21 ಕೋಟಿ ಖರ್ಚಾಯಿತು. 28 ಕೋಟಿ 18 ಲಕ್ಷ 24 ಸಾವಿರ ನಿವ್ವಳ ಆದಾಯ ಬಂದಿದೆ. ಈ ಜುಲೈ ಎಂಟುವರೆಗೆ 17 ಕೋಟಿ 4 ಲಕ್ಷ ಆದಾಯ ಬಂದಿದೆ. ಖರ್ಚಾಗಿರ್ತಕ್ಕಂಥದ್ದು 6 ಕೋಟಿ 97 ಲಕ್ಷ. ಉಳಿತಾಯ 10 ಕೋಟಿಯಾಗಿದೆ ಈ ವರ್ಷ ಜುಲೈ ಎಂಟುವರೆಗೆ. ಅಂದರೆ ಪ್ರತಿ ವರ್ಷ ಆದಾಯ ಹೆಚ್ಚಾಗ್ತಾ ಇದೆ. ಅಂದರೆ ಭಕ್ತಾದಿಗಳು ಬರ್ತಕ್ಕಂಥವ್ರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅಂತ ಅದರ ಅರ್ಥ.
ಒಟ್ಟಾಗಿ ಇವರೆಲ್ಲ ಭಕ್ತಾದಿಗಳಿಗೆ ಮತ್ತೆ ಚಾಮುಂಡಿ ಬೆಟ್ಟದಲ್ಲಿರ್ತಕ್ಕಂಥ ಬೇರೆ ಬೇರೆ ಎಂಥದ್ದು ಕೊಳ ಏನದು ದೇವಿ ಕೆರೆ, ಅದರ ಅಭಿವೃದ್ಧಿ ಮಾಡ್ತಕ್ಕಂಥದ್ದು, ಬಸವ ನಮ್ಮ
ನಂದಿ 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 ನಂದಿ
ನಂದಿ ಪ್ರತಿಮೆ ಅದನ್ನು ಅಭಿವೃದ್ಧಿ ಪಡಿಸ್ತಕ್ಕಂಥದ್ದು, ಇದನ್ನೆಲ್ಲ ಮಾಡ್ತಕ್ಕಂಥದ್ದಕ್ಕೆ ತೀರ್ಮಾನ ಮಾಡಿದ್ದೀವಿ.
ದೇವಿ ಪಾದ
ಅದು ಈ ಪ್ರಸಾದ ಯೋಜನೆ ಅಡಿಯಲ್ಲಿ ಮಾಸ್ಟರ್ ಪ್ಲಾನ್.
ಮಾಸ್ಟರ್ ಪ್ಲಾನ್ ಮಾಡಿ
ಆಮೇಲೆ ನಾನು ಒಂದು ಇನ್ನು 5 ವರ್ಷಕ್ಕೆ ಏನು ಮಾಡ್ಬೋದು, ಅಭಿವೃದ್ಧಿ ಮಾಡ್ಬೋದು ಅಂತೇಳಿ ಒಂದು ಮಾಸ್ಟರ್ ಪ್ಲಾನ್ ತಯಾರು ಮಾಡಿ ಅಂತೇಳಿ, ಮುಂದಿನ 5 ವರ್ಷಕ್ಕೆ ಏನೆಲ್ಲ ಅಭಿವೃದ್ಧಿ ಮಾಡ್ಬೋದು ಅದಕ್ಕೆ ಒಂದು ಮಾಸ್ಟರ್ ಪ್ಲಾನ್ ತಯಾರು ಮಾಡೋಕ್ಕೆ ಸೂಚನೆ ಕೊಟ್ಟಿದ್ದೀನಿ. ಸೊ ಇನ್ನೂ ಅನೇಕ ವಿಚಾರಗಳನ್ನು ತೀರ್ಮಾನ ಮಾಡಿದ್ವಿ, ಎಲ್ಲನೂ ಹೇಳಕ್ಕೆ ಹೋಗಲ್ಲ ನಾನು. ಇವು ಪ್ರಮುಖವಾಗಿರ್ತಕ್ಕಂಥ ತೀರ್ಮಾನಗಳನ್ನು ಹೇಳಿದ್ದೀನಿ. ಭಾಳ ಜನ ಶಾಸಕರು, ಮಂತ್ರಿಗಳು ಎಲ್ಲರೂ ಕೂಡ ಭಾಗವಹಿಸಿ ಸಲಹೆಗಳನ್ನು, ಅವರ ಅಭಿಪ್ರಾಯಗಳನ್ನು ವ್ಯಕ್ತ ಮಾಡಿದ್ದಾರೆ. ಅವೆಲ್ಲವೂ ಕೂಡ ಗಮನದಲ್ಲಿ ಇಟ್ಟುಕೊಂಡು ಪ್ರಾಧಿಕಾರ ಕೆಲಸ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ನಾನು ಹೇಳಿ ಅವ್ರಿಗೆಲ್ಲ ಧನ್ಯವಾದಗಳನ್ನು ಹೇಳಿದ್ದೀನಿ.
ಸರ್, ಈಗ ರೋಪ್ವೇ ಮಾಡಬೇಕು ಅಂತ ಒಂದು ರೋಪ್ವೇ ಮಾಡಬೇಕು ಬೆಟ್ಟಕ್ಕೆ ಅಂತ ಬಹಳಷ್ಟು
ಎಲ್ಲ ರೋಪ್ವೇ ಈಗ ಹಳೆಯದು, ಅದು ಇವತ್ತು ಚರ್ಚೆ ಆಗಿಲ್ಲ, ಹಳೆಯದು ಅದು ರೋಪ್ವೇ ಮಾಡಬೇಕು ಅಂತ. ಅದಕ್ಕೆ ಎನ್ವೈರನ್ಮೆಂಟ್, ಈ ಪರಿಸರವಾದಿಗಳು ವಿರೋಧ ಮಾಡಿದ್ರು, ಅದು ಹಂಗೆ ನಿಂತೋಯ್ತು ಅಷ್ಟೇ. ಅದು ಹಿಂದೆನೇ ಮಂಜೂರಾಗಿತ್ತು,
ಏನೋ ಮಾಡೋ ಚಾನ್ಸಸ್.
ಇವತ್ತು ಚರ್ಚೆ ಮಾಡಿಲ್ಲ.
ಸರ್, ಈಗ
ಸರ್, ಆ ನಂದಿ ರಸ್ತೆ ಇನ್ನೂ ಕೂಡ ಕಾಮಗಾರಿ ಪೂರ್ಣ ಆಗಿಲ್ಲ ಸರ್. ನಂದಿ ರಸ್ತೆದು ಸಾಕಷ್ಟು ವರ್ಷಗಳಿಂದನೂ.
ಎಲ್ಲ ಅದನ್ನೆಲ್ಲ ಮಾಡಕ್ಕೆ ಹೇಳಿದೀವಿ.
ಪ್ರತಿ ಬಾರಿ ಮಳೆ ಬಂದಾಗ ಕೂಡ
ಮತ್ತೆ ಈ ನಡ್ಕೊಂಡು ಬರ್ತೀವಲ್ಲ, ಏನದು
1000
ಮೆಟ್ಲು, ಆ ಮೆಟ್ಲು ಎಲ್ಲ ಅಭಿವೃದ್ಧಿ ಪಡಿಸಕ್ಕೆ ಹೇಳಿದ್ವಿ.
23 ದೇವಸ್ಥಾನಗಳಂತ
ಏಯ್ ಅದಪ್ಪ, ನೀನು ಪ್ರೆಸ್ನವನ?
ಸರ್, ಈಗ ಡ್ರೆಸ್ ಕೋಡ್ ಏನಾದ್ರು ಚರ್ಚೆ ಬಂತು?
ಇಲ್ಲ, ಡ್ರೆಸ್ ಕೋಡ್ ಇಲ್ಲ, ನೋ ಡ್ರೆಸ್ ಕೋಡ್. ಎಲ್ಲ irrespective of the caste, irrespective of the religion, irrespective of the sex, ಎಲ್ರಿಗೂ ಬರ್ಬೋದು. No dress code.
ಬೆಟ್ಟದ ಮೇಲೆ ಅನ್ಆಥರೈಸ್ಡ್ ಕನ್ಸ್ಟ್ರಕ್ಷನ್.
ಸರ್, ಬೆಟ್ಟದ ಮೇಲೆ ಅನ್ಆಥರೈಸ್ಡ್ ಕನ್ಸ್ಟ್ರಕ್ಷನ್ ಇತ್ತೀಚೆಗೆ ಬಹಳಷ್ಟು ಕಟ್ಟಡಗಳು ಬರ್ತಾ ಇದಾವೆ.
ಇಲ್ಲ, ಅವೆಲ್ಲ ನಿಲ್ಲಿಸ್ತೀವಿ.
ಸರ್, ಶಕ್ತಿ ಯೋಜನೆಯಿಂದ ಆದಾಯ ಜಾಸ್ತಿ ಆಗಿದೆ ಸರ್.
ಆದಾಯ ಜಾಸ್ತಿ ಆಗಿದೆಯಾ? ಶಕ್ತಿ ಯೋಜನೆ ಗ್ಯಾರಂಟಿ.
ಆಗ್ಲೇಬೇಕಲ್ವಾ? ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗ್ತದಲ್ಲ. ಈ ಎಲ್ಲ ಯಾತ್ರಾ ಸ್ಥಳಗಳು ಮತ್ತು ಪ್ರವಾಸೋದ್ಯಮ ಸ್ಥಳಗಳು ಮತ್ತು ದೇವಸ್ಥಾನಗಳ ಕಡೆ ಎಲ್ಲ ಕಡೆ ಜಾಸ್ತಿ ಆಗಿದೆ ಆದಾಯ.
ಸರ್, 21 ದೇವಸ್ಥಾನಗಳ ಸೇರ್ಪಡೆ ಅಭಿವೃದ್ಧಿ ಅಂತಂದ್ರೆ ಮೈಸೂರು ನಗರದ ಅಥವಾ ಜಿಲ್ಲೆಯದು ಸರ್?
24 ಅಲ್ಲ, ಈ ಟೆಂಪಲ್ ಸಂಬಂಧಪಟ್ಟಿದ್ದು.
ಈ 24 ದೇವಸ್ಥಾನಗಳು ಬೇಕಾದ್ರೆ ಆ ಯಮ್ಮನ ಹತ್ರ ಕೇಳ್ಕೊ ಯಾವ್ಯಾವ ದೇವಸ್ಥಾನಗಳು ಅಂತ.
ಟೆಂಪಲ್ಸ್ ಪ್ರಾಧಿಕಾರ ವ್ಯಾಪ್ತಿ ಬರುತ್ತೆ.
ಸರ್, ಆಮೇಲೆ ಸರ್ ಸರ್ ಇನ್ನೊಂದು ದೇವಸ್ಥಾನದ ಅಚ್ಚುಕಟ್ಟಲ್ಲಿ ಬರುವಂತ ಎಲ್ಲ ಭೂಮಿನ ಸರ್ವೆ ಮಾಡೋದಕ್ಕೆ ಯಾಕಂದ್ರೆ ಎನ್ಕ್ರೋಚ್ಮೆಂಟ್
ಅದರಲ್ಲಿ 5 ಮಾತ್ರ ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ನನಗೆ ಎಲ್ಲ ಸರ್ವೆ ಮಾಡಕ್ಕೆ ಹೇಳಿದ್ದೀನಿ. ಈಗ ದೇವಸ್ಥಾನದ ಆಸ್ತಿ ಇದೆಯಲ್ಲ, ಜಮೀನು ಇದೆಯಲ್ಲ, ಕೆಲವು ಜನ ಎಲ್ಲ ಒತ್ತುವರಿಯಾಗಿದ್ದಾರೆ. ಅದಕ್ಕೋಸ್ಕರ ಸರ್ವೆ ಮಾಡಿ ಮುಂದಿನ ಮೀಟಿಂಗ್ ತರಬೇಕು ಅಂತ ಹೇಳಿ
ಸರ್ ಇರಪ್ಪ ಇದೆಲ್ಲ ಸರ್, ಇದನ್ನ ಹೊರತುಪಡಿಸಿ ಒಂದು ಪ್ರಶ್ನೆ ಇದೆ. RSS ನವರು ನಿನ್ನೆ ಜಾತಿ ಜನಗಣತಿನ ನಾವು ಒಪ್ಪಿಗೆ ಇದೆ, ಅದನ್ನ ಒಂದು ದುರ್ಬಳಕೆ ಮಾಡ್ಕೊಬಾರ್ದು ಅಂತ. ಯಾಕಂದ್ರೆ ಜಾತಿ ಜನಗಣತಿನ
ಕಂಡೀಷನ್ ಹಾಕಿದ್ದಾರೆ. ಅದನ್ನ ಆರ್ಥಿಕ ಸಾಮಾಜಿಕ ಕಾರ್ಯಕ್ರಮಗಳು ಮಾತ್ರ ಬಳಸಬೇಕು, ಬೇರೆದಕ್ಕೆ ಬಳಸಿದ್ರೆ ನಮ್ಮ ವಿರೋಧ ಇದೆ ರಾಜಕೀಯವಾಗಿ.
ಅಲ್ಲ ಸರ್, ಮೊದಲು ಜಾತಿ ಜನಗಣತಿ
ಸರ್,
ನಾನು
ಜಾತಿ ಡಿವೈಡ್ ಮಾಡುತ್ತೆ ಅಂತ ಹೇಳ್ತಾ ಇದ್ರು bjp ಮತ್ತೆ RSS. ದೇಶ ಒಡೆಯೋ ಕೆಲಸ ಜಾತಿ ಜನಗಣತಿ ಬೇಡ ಅಂತ ಇದ್ರು. ಇದ್ದಕ್ಕಿದ್ದಂಗೆ ಯೂಟರ್ನ್ ಯಾಕೆ ಅಂತ.
ನನಗೆ ಗೊತ್ತಿಲ್ಲ ಸ್ವಲ್ಪ.
ಸರ್, ಮೈಸೂರು ದಸರಾಕ್ಕೆ ಅವಕಾಶ ಇದೆಯಾ? ಮೈಸೂರು ದಸರಾ.
ಮಾದೇವಪ್ಪನ ಕೇಳಿ.